news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಬೈಜ ನಾಯಕ್ ಹರಪನಹಳ್ಳಿ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ news. Anganwadi ಮಕ್ಕಳ ಆಹಾರ ಪದಾರ್ಥಗಳನ್ನು ಕದ್ದು ಮನೆಗೆ ಸಾಗಿಸುತ್ತಿದ್ದ ಶಿಕ್ಷಕಿ. ಇನ್ನು ಸ್ಥಳೀಯರಿಂದ ಶಿಕ್ಷಕಿ ಹಾಗೂ ಸಹಾಯಕಿ ಮಕ್ಕಳ ಆಹಾರ ಪದಾರ್ಥಗಳನ್ನು ಕಳ್ಳಮಾರ್ಗದಲ್ಲಿ ಸಾಗಿಸುತ್ತಿದ್ದ ಮಾಹಿತಿ ಇದೀಗ ಬಯಲಾಗಿದೆ. ರಜಾ ದಿನಗಳಲ್ಲಿ ಹಾಗೂ ರಾತ್ರಿ ಸಮಯದಲ್ಲಿ ಈ ಕೆಲಸ ಮಾಡ್ತಿದ್ದ ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿ ಎಂದು ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಂಬಿಕಾ ಹಾಗೂ ಸೂಪರ್ವೈಸರ್ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇನ್ನು ಸರಿಯಾದ ಸಮಯಕ್ಕೆ ಅಂಗನವಾಡಿ ಬಾರದೇ ಇರೋ ಶಿಕ್ಷಕಿಯರು ಅಂಗನವಾಡಿ ಸೂಪರ್ವೈಸರ್ಗಳ ಬೇಜವಾಬ್ದಾರಿತನ ಕಾರಣ ಆಗಿದೆ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಇದೊಂದು ಅಂಗನವಾಡಿ ಅಲ್ಲ, ಬಹಳಷ್ಟು ಅಂಗನವಾಡಿಗಳಲ್ಲಿ ಇದೇ ಕೆಲಸ ಆಗುತ್ತಾ ಇದೆ ಎಂದು ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ಇದು ಯಾವ ಊರಲ್ಲಿ ಎಲ್ಲಿ ನಡೆದಿರುವಂತಹ ಘಟನೆ ನಾವು ಹೇಳ್ತಾ ಇದೀವಿ. ಕೊರಟಗೆರೆ ತಾಲೂಕಿನ ನಿಲ್ಲುಗೊಂಡನಹಳ್ಳಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹೊಸಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಶಿಕ್ಷಕಿ ವಿಮಲಾಕ್ಷಿ ಹಾಗೂ ಸಹಾಯಕಿಯಿಂದ ಆಹಾರ ಪದಾರ್ಥಗಳನ್ನ ಇದೀಗ ಮಂಗಳಮಯವಾಗ್ತಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದಕ್ಕೆ ಏನ್ ಹೇಳ್ತಾರೆ ಕೇಳೋಣ.
ಒಳಕ್ಕೆ ಹೋಗಿರೋದು ಹತ್ರಕ್ಕಿದ್ರೆ ನಿಮ್ಗೆ ಗೊತ್ತು, ನಾವು ಇನ್ನೂ ಶಿಶುಪಾಲ್ ಒಳಗೆ ಹೋಗಿರೋದು.
ನಾನು ಇವಾಗಲೇ ಒಳಗೆ ಹೋಗಿದ್ದು, ಅಲ್ಲೇ ಸುಮಾರು ಒಂದ್ 2 ವರ್ಷದ ಮೇಲೆ ಆಯ್ತು.
ನಾವು ಹೋಗೇ ಇಲ್ವಲ್ಲ. ನಾನು ಯಾರಾದ್ರೂ ಫೋನ್ ಮಾಡ್ಬಿಟ್ಟವ್ರೆ ಶಿವಶಂಕರಿಗೆ.
ಹೌದಾ?
ಹಾ.
ಇದನ್ನು
ಅಲ್ಲ.
ಕಟ್ಟಾಕ್ಬಿಟ್ಟು ಬರ್ತಾ ಇದ್ಬಿಡು. ಬೇಗ ಬಾರೆ, ಸೊಪ್ಪು ಸೊಪ್ಪು ಬರ್ತಾಳ್ ಬಿಡಮ್ಮ.
ನೋಡಿ, ಇಲ್ಲಿ ಅಮ್ಮು ಇಲ್ವಾ ಇಲ್ಲಿ?
ಅಲ್ಲಿ ಹೋಗಿ ಮತ್ತೆ ಹಂಗೆ ಬಾ.
ಫೋಟೋ ಹೊಡ್ಸ್ಕೊಂಡು ಹೋಗೋದ. ತಿನ್ನಕ್ಕಾಗುತ್ತೆ ನೀನು.
ಬಾ ಬಾ, ಒಂದ್ 5 ನಿಮಿಷ ಹೋಗ್ರಿ.
ನೀನ್ ಗೊತ್ತಾಳ ಬರಲ್ಲ ಕೇಳು.
ಗೊತ್ತಾಗ್ಬೋದಮ್ಮ.
ನಾನು ವಿಮಲಾಕ್ಷಿ, ಹೊಸಳ್ಳಿ ಅಂಗನವಾಡಿ ಕಾರ್ಯಕರ್ತೆ. ನಮ್ಮ ಅಂಗನವಾಡಿಲಿ ಮೂಲಭೂತ ಸೌಕರ್ಯ ಏನಿಲ್ಲ, ಮರ ಜರಡಿ ಏನೂ ಇರ್ಲಿಲ್ಲ. ಅದಕ್ಕೆ ರೇಷನ್ ತಗೊಂಡೋಗಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಅದನ್ನ ಕ್ಲೀನ್ ಮಾಡ್ಕೊಂಡು ಮಿಲ್ಲಿಂಗ್ ಮಾಡಿಸಿ ತಂದು ಮಕ್ಕಳಿಗೆ ಏನೇ ಬಡ್ಸೋಣ ಅಂತ ತಗೊಂಡೋಗಿದ್ದು. ಯಾವುದೇ ಮರ ಜರಡಿ ಏನೂ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ ನಮ್ಮ ಅಂಗನವಾಡಿಗಳಿಗೆ. ಅದು ಹುಳ ಆಗಿತ್ತು, ಅದನ್ನ ಕ್ಲೀನ್ ಮಾಡಿ ಮಿಲ್ ಮಾಡಿಸಿ ತಗೊಂಬರೋಣ ಆಫೀಸಿಂದಲೇ ಹೇಳಿದ್ದಾರೆ. ಅದನ್ನ ಕ್ಲೀನ್ ಮಾಡಿ ಇದು ದೋಸೆನೋ ಉಪ್ಪಿಟ್ಟು ಇದನ್ ಮಾಡೋದಕ್ಕೆ, ರೊಟ್ಟಿ ತಟ್ಟೋದಕ್ಕೆ ಕ್ಲೀನ್ ಮಾಡ್ಕೊಂಬಂದ್ ಮಾಡ್ರಿ ಅಂತ ಹೇಳಿದ್ದಾರೆ. ಇಲ್ಲೇನು ಸೌಕರ್ಯ ಇಲ್ಲದೆ ನಾನು ತಗೊಂಡೋಗಿರೋದು ಸತ್ಯ. ಅದನ್ನ ನಾನು ಇನ್ನೇನು ಯಾವುದೇ ನಮ್ಮ ಅಂಗನವಾಡಿ ರೇಷನ್ ತಿನ್ಬೇಕು ಅಂತ ನಮ್ಗೇನು ಇದಿಲ್ಲ ನಮ್ಗೆ.
ರಜಾ ದಿನಗಳಲ್ಲಿ ಬಾಕ್ಲು ತೆಗಿತಾ ಇರೋದು ಅಂತ ಉದ್ದೇಶ.
ರಜಾ ದಿನಗಳಲ್ಲಿ ಬಾಕಲ್ ತೆಗ್ದಿರೋದು ನಾವು ನೀರಿನ ಸೌಲಭ್ಯ ಇಲ್ಲದಕ್ಕೆ ಗಿಡಗಳಿಗೆ ಬಿಡಕ್ ತೆಗ್ದಿರ್ಬೋದು ಅಷ್ಟೇ. ಇಲ್ಲ ತೆಗ್ದಿರೋದ್ ನಮಗೆ ಪ್ರೂಫ್ ರಜಾ ದಿನದ ಡೇಟ್ ಹೇಳಿದ್ರೆ ನಾವು ತೆಗೆದು ಏನ್ ತಗೊಂಡಿದೀವಿ ಅಂತ ನಮಗೆ ಕೊಟ್ರೆ ನಾವು ಇದ್ ಮಾಡ್ತೀವಿ.
ಆ ತಿಂಗಳು ರೇಷನ್ ನಿಮಗೆ ಗೊತ್ತಿರ್ಲಿಲ್ವಾ ಹುಳ ಆಗಕ್ಕೆ? ಅದನ್ನ ನೀವು ಕೊಡ್ತಾ ಇರ್ಲಿಲ್ವಾ?
ಆ ತಿಂಗಳು ರೇಷನ್ ಕೊಡೋದಿಕ್ಕೆ ಈಗ ಹಿಂದಿನ ತಿಂಗಳದ್ದು ಉಳಿಕೆ ಇರ್ತತೆ, ಇಲ್ಲ ತಂಡಿಗೆ ಹುಳಾಗಿರ್ತತೆ.
ನಿಮ್ಮ ಸೂಪರ್ವೈಸರ್ ಮನೆಗ್ ತಗೊಂಡೋಗ್ ಮಾಡ್ಕೊ ಬರ್ರಿ ಅಂತ ಹೇಳಿದಾರ.
ನಾನು ಬಾಲ ವಿಕಾಸ ಸಮಿತಿಗೆ ತಿಳಿಸಿ, ಇಲ್ಲ ಮೆಂಬರ್ಗಳಿಗೆ ತಿಳಿಸಿ, ಸಮಿತಿ ಸದಸ್ಯರಿಗಾದ್ರೂ ತಿಳಿಸಿ ನಾನು ಮಾಡ್ಬೇಕಿತ್ತು. ಅದು ಮಾಡಿರೋ ತಪ್ಪು ಕೆಲಸ. ನಾನು ಯಾರಿಗಾನ ಮೆಂಬರಿಗೆ ತಿಳಿಸ್ಬೇಕಿತ್ತು, ಬಾಲ ವಿಕಾಸ ಸಮಿತಿಯವ್ರಿಗೋ ತಾಯಂದ್ರಿಗೋ ಯಾರಿಗಾನ ತಿಳಿಸಿದ್ರೆ ಸರಿ ಹೋಗ್ತಿತ್ತು. ಆ ಕೆಲಸ ಮಾಡ್ಲಿಲ್ಲ ನಾನು ಮರ್ತ್ಬಿಟ್ಟು.
ಎಷ್ಟ್ ಜನ ಮಕ್ಳಿದಾರೆ ಅಂಗನವಾಡಿಯಲ್ಲಿ?
ಅಂಗನವಾಡಿ ಬರೋ ಮಕ್ಳು 9 ಜನ ಇದ್ದಾರೆ.
ಬಾಣ್ತಿಯವರು ಎಷ್ಟ್ ಜನ ಇದಾರೆ?
ಬಾಣಂತಿಯರು ಒಬ್ರು, ಗರ್ಭಿಣಿ 3 ಜನ.
ಅವ್ರ ರೇಷನ್ ಎಲ್ಲ?
ಅವ್ರಿಗೆ ರೇಷನ್ ಊಟ ತಗೊಂಡೋಗ್ತಿದ್ದಾರೆ.
ಹೌದಾ? ಇಲ್ಲಿಗೆ ಬಂದು ಊಟ ಮಾಡ್ತಾ ಇದ್ದಾರಾ?
ಊಟ ತಗೊಂಡೋಗ್ತಾರೆ.
ಹೌದಾ? ಡೈಲಿ ಬರ್ತಾರಾ? ತಮ್ಮ ಹೆಸರು?
ವಿಮಲಾಕ್ಷಿ.
ಅದು ಎಷ್ಟು ಬೆಳಗ್ಗೆ 11 ಗಂಟೆಗೆ ಬಾಗ್ಲು ತೆಗೆದಿರ ಅಂತ ಆರೋಪ. 11 ಗಂಟೆವರೆಗೂ ಯಾಕೆ ಬಾಗ್ಲು ತೆಗಿಯಲ್ಲ ಅಂಗನವಾಡಿದು?
11 ಗಂಟೆವರೆಗೂ ಎಂದಿಲ್ಲ, ಇಲ್ಲ ಮಿಸ್ ಆಗಿರ್ಬೋದೇನೋ ಅಷ್ಟ್ ಬಿಟ್ರೆ ಎಂತೂ ಇಲ್ಲ.
ಮಿಸ್
9:30ಗೆ ಹೆಲ್ಪರ್ ಬಂದಿರ್ತಾರೆ.
ನೈಟ್ 12 ಗಂಟೆ ರಾತ್ರಿನಲ್ಲಿ ಬೀಗ ತೆಗ್ದಿರಂತ.
ನೈಟ್ 12 ಗಂಟೆ ರಾತ್ರಿ ಎಂದೂ ತೆಗ್ದಿಲ್ಲ. ನೀರ್ ಬಿಡಕ್ಕೆ, ಗಿಡಗಳಿಗೆ ನೀರ್ ಬಿಡಕ್ಕೂ ಒಳಗಡೆ ನೀರಿನ ಸೌಲಭ್ಯ ಇಲ್ಲದೆ ಇರೋದ್ರಿಂದ ಅಂಗನವಾಡಿಗೆ ಈಗ ಇಲ್ಲಿ ಪಕ್ಕದಲ್ಲಿ ಮನೆಗಳು ಕಟ್ಟಿರ್ತಾರೆ, ಪೈಪ್ ಹಾಕಿ ನೀರೆಲ್ಲ ಬಿಟ್ಕೊಂಡ್ಬಿಡ್ತಾರೆ. ಹೆಲ್ಪರ್ ಅಂಗವಿಕಲೆ ಅಯ್ಯಮ್ಮ ಊರ ದೂರದಿಂದ ತರಕ್ ಆಗಲ್ಲ. ಈಗ ಬೆಳಗ್ಗೆ ಎದ್ದು ಅಯ್ಯಮ್ಮ ಮಕ್ಳು ಬಿಟ್ಟು ನೀರ್ ತರಕ್ ಹೋದ್ರೆ ಇಲ್ಲಿ ಕೆಲಸ ಮಾಡಕ್ ಆಗಲ್ಲ.
ಮಕ್ಳಿಗೆ
ನೀರಿಗೋಸ್ಕರ ನಾನು ತೆಗೆದು ನೀರ್ ಬಿಟ್ಟಿದ್ದೀನಿ ಬಿಟ್ರೆ ಪೈಪ್ ಹಾಕಿ ನಾನಿನ್ನ ನಾವೇನು ಅಂಗನವಾಡಿ ರೇಷನ್ ತಿಂದು ನಾನು ಇದ್ ಮಾಡ್ಬೇಕು, ನಾನು ಮಕ್ಳಿಗೆ ಅನ್ಯಾಯ ಮಾಡ್ಬೇಕು ಅಂತ ನಮ್ಗೆ ಇಲ್ಲ.
ಮಕ್ಳಿಗೆ ಶುದ್ಧ ಕುಡಿಯೋ ನೀರ್ ಕೊಡ್ತಾ ಇದ್ದೀರಾ ಅಥವಾ?
ಶುದ್ಧ ಕುಡಿಯೋ ನೀರು ನಮ್ಮನೆಗೆ ನಾನು ಕುಡಿಯೋ ನೀರ್ ತರೋದನ್ನ ಬಾಕ್ಸಲ್ಲಿ ತತ್ತೀನಿ. ಬಾಕ್ಸಲ್ಲಿ ತಂದು ತಾಡೋದನ್ನೇ ಜನಗಳು ಬಾಕ್ಸಲ್ಲಿ ಏನೋ ತಾಂಡೋ ತೊಳೆಯನ್ನ ಆರೋಪನ ಮಾಡ್ತಾರೆ. ನಾನ್ ಮನೆಯಿಂದ ತಂದು ನೀರ್ ಕುಡಿಸ್ತಾ ಇದ್ದೀನಿ.
ಅದು ನಿಮ್ ಮಗ ಚೀಲ ತಗೊಂಡೋಗ್ತಾ ಇದ್ದಾರ?
ಚೀಲ ತಗೊಂಡೋಗೋದು ಸೊಸೈಟಿಯಿಂದ ಅಕ್ಕಿ ತಂದಿದ್ನಲ್ಲ ಅದನ್ನು ಮನೆಗೆ
ಇಲ್ಲಿಗೆ ತಂದಿಕ್ಕಂತ ಅವಶ್ಯಕತೆ ಏನು?
ಬೀಗ ಅದು ತಂದಿಟ್ಟಿದ್ದಾನೆ, ಬೀಗ ಇಲ್ಲದಕ್ಕೆ ಬೀಗ ತಗೊಂಡು ತಗೊಂಡೋಗಿದ್ದಾನೆ.
ಇಲ್ಲ ಅಣ್ಣ, ಬೀಗ ಅಂತ ಏನಿಲ್ಲ ಅದು.
ಅದ್ ನೀವು ನಿಮ್ಮ ಇವರು ಅಲ್ಲಿ ಗೇಟ್ ಹತ್ರ ನೋಡ್ತಾ ಇದ್ದಾರಲ್ಲ, ಆ ಕಡೆ ಈ ಕಡೆ ಯಾಕ್
ಬೀಗ ತೆಗಿಯಕ್ ಬಂದವ್ರೆ ಏನೋ ನೋಡೋರಷ್ಟೇ. ಅದೇನ ಕದ್ದು ಮುಚ್ಚಿ ತಗೊಂಡೋಗಂತದ್ದೇನ್ ನಮ್ಗೆ? ನಾವೇನ್ ಇದನ್ ತಿಂದೇನ್ ಜೀವನ ಮಾಡಿ ನಾವ್ ಮಕ್ಳಿಗೆ ಅನ್ಯಾಯ ಮಾಡಿ ತಿನ್ಬೇಕು ಅಂತ ನಮ್ ಎದೆಗೂ ಇಲ್ಲ, ನಾವ್ ಮಾಡ್ತಲೂ ಇಲ್ಲ ಸರ್.
ಒಟ್ನಲ್ಲಿ ಚೀಲ ನಿಮ್ ಮಗ ಅಕ್ಕಿ ತಗೊಂಡೋಗಿದ್ದು.
ಕ್ಲೀನ್ ಮಾಡೋದ್ ಸೊಸೈಟಿನ ತಂದಿದ್ನಲ್ಲ, ತಗೊಂಡೋಗಿದ್ದಾನೆ.
ಅಲ್ಲ, ಒಟ್ನಲ್ಲಿ ಅಕ್ಕಿ ತಗೊಂಡೋಗಿದ್ದು ಅಂಗನವಾಡಿ ಅಂತ.
ನಮ್ ಮನೆ
ಇಲ್ಲಿಂಟ ತಗೊಂಡೋಗಿದ್ದು ಅಕ್ಕಿ.
ಹೊಸಳ್ಳಿ ಗ್ರಾಮಾಂತರ ವಿನಂತಿ. ನಾನು ಹೊಸಳ್ಳಿ ಮೆಂಬರು, ಅಧ್ಯಕ್ಷ ಮೆಂಬರ್ ಆಗಿದ್ದೀನಿ. ನಮಗೆ ಊರು ಗ್ರಾಮಸ್ಥರೆಲ್ಲ ನಮಗೆ ಹೇಳಿದ್ರು, ಹಿಂಗೆ ಬಂದು ಎಲ್ಲ ಅಂಗನವಾಡಿ ಒಳಗೆ ಎಲ್ಲ ಕಳ್ತನ ಮಾಡ್ತಾವ್ರೆ ನಮಗೆ ಅಂತೇಳಿ. ನಾವು ಬಂದು ಕೇಳೋ ಹೊತ್ತಿಗೆ ಇಲ್ಲ ಅಂತ ಅವ್ರು ಹೇಳಿದ್ರು. ನಾವು ಅದಕ್ಕೆ ಕೇಳಿದ್ವಿ, ಗ್ರಾಮಸ್ಥರನ್ನ ಕೇಳಿದ್ವಿ. ನೈಟ್ 5 ಗಂಟೆಗೆ ಬಾಗಿಲು ತೆಗೆಯೋದು, ಇವಾಗ ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ತೆಗೆಯೋದು, ಅದು ಇದು ಕೇಳಿದ್ರೆ ತಕ್ಕಡಿ ಕಳ್ತನ ಅಂತಿದ್ದೀನಿ ಅದು ಅಂತ ಹೇಳೋದು. ಇವ್ರು ಅದು ಆ ಥರ ಮಾಡೋದಕ್ಕೆ ನಾವು ಇದು ಮಾಡ್ತೀವಿ. ಅದಕ್ಕೆ ಬೇರೆ ಕಡೆ ವರ್ಗಣೆ ಮಾಡೋಣ ಅಂತೇಳಿ ಈಗ ನಾವು ಹೇಳ್ತಾ ಇದೀವಿ, ಕೇಳ್ತಾ ಇದೀವಿ.
ಆ ಚೀಲ ಮಗನೇನ ಚೀಲ ತಗೊಂಡೋಗ್ತಾ ಇದ್ದಾನೆ ಅಂತ ದೊಡ್ಡ ಚೀಲ ಕೇಳೋದಕ್ಕೆ ಏನ್ ಹೇಳಿದ್ರಂತೆ?
ಅವರು ಇಲ್ಲ ತಕ್ಕಡಿ ಕಲ್ಲು ಅಂತ ಹೇಳಿದಂತೆ ಮಗ ಅವರು. ಇವ್ರು ಜನ ನೋಡಿದ್ರೆ ಇಲ್ಲ ತಕ್ಕಡಿ ಕಲ್ಲಲ್ಲ ಇದು.
ಒಂದ್ ದಿವಸ, ಇನ್ನೊಂದ್ ದಿವಸ ಚೀಲ.
ಇನ್ನೊಂದ್ ದಿವಸ ಚೀಲ ತನ ಹೋಯ್ತಂತೆ ಒಬ್ರು. ಅದು ಕೇಳೋ ಹೊತ್ತಿ ಇಲ್ಲ ತಕ್ಕಡಿಗಳು ಅಂತ ಒಂದ್ ದಿವಸ ಅಂದ್ರಂತೆ, ಒಂದ್ ದಿವಸ ಏನೋ ಇದು ಅಂತ ಹೇಳಿದಂತ ಅವರು.
ಎಷ್ಟು ಗಂಟೆ ಓಪನ್ ಮಾಡ್ತಾರೆ ಅಂಗನವಾಡಿ?
ಅಂಗನವಾಡಿ 12 ಗಂಟೆ ಅಂತ. 12 ಗಂಟೆ 1 ಗಂಟೆ ಆಗುತ್ತಂತೆ. ಒಂದ್ ದಿವಸ 10 ಗಂಟೆ ತೆಗಿತಾರಂತೆ, ಒಂದ್ ಗಂಟೆ 9:30 ತೆಗಿತಾರಂತೆ.
ನೀವು ಇಲ್ಲಿ ಸ್ಥಳೀಯ ಮೆಂಬರ್ ಆಗಿ ಯಾವತ್ತೂ ಕೇಳಿಲ್ವಾ?
ನಮ್ಗೆ ಏನು ಹೇಳಿದ್ರು ಸುಮ್ಮನೆ ನಾವೇನು ಸ್ವಲ್ಪ ಇದ ಮಾಡ್ಕೊಂಡ್ವಿ. ಒಣ ಬಿಡು, ಊರಲ್ಲಿ ಇದು ಮಾಡ್ಕೊಂತಾರೆ, ಇಲ್ಲ ಹೋದ್ರೆ ಮನೆ ಬಾಗ್ಲಾಗ ಇರ್ತಾರೆ, ಸುಮ್ಮನೆ ಇದು ಮಾಡ್ಕೊಂಡ್ವಿ. ನಾವು ಒಂದ್ ಎರಡು ಸಲ ಹೇಳಿದ್ವಿ, ಅವರು ಕೇಳಿಲ್ಲ, ಇದು ಮಾಡಿಲ್ಲ.
ಟೈಮಿಂಗ್ಸ್ ವೇಳ. ರಾಧಮ್ಮ ಅಂತ. ನಮ್ಮೂರು ತುಮಕೂರು ತಾಲೂಕು, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಕೋಳಾಲ ಹೋಬ್ಳಿ, ಹೊಸಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿಗೆ ಸರಿಯಾಗಿ ಬಂದು ಕಾರ್ಯನಿರ್ವಹಿಸ್ತಿಲ್ಲ.
ಹೊಸಳ್ಳಿ.
ಅದರ ಮಕ್ಕಳ ಆಹಾರವನ್ನು ಕದ್ದು ಬೆಳಗಿನ ಜಾವದೊತ್ತು ಭಾನುವಾರ ನೈಟು ತಗೊಂಡು ಹೋಗ್ತಾರೆ ಚೀಲಗಟ್ಟಲೆ. ನಾವು ಎರಡು ಮೂರು ಸಲ ವಾರ್ನಿಂಗ್ ಮಾಡಿದ್ವಿ, ಆದ್ರೂ ಏನಾದರೂ ಮಾಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ ನಮ್ಮನ್ನು ಅಂತನ ಇದು ಮಾಡ್ತಾವ್ರೆ. ಅವರು ನಿರ್ದೋಷವಾಗಿ ತಗೊಂಡು ಹೋಗ್ತಾರೆ. ನಾವು ಮಂಗಳವಾರ ದಿವಸ 18, 16ನೇ ತಾರೀಕು 7ನೇ ತಿಂಗಳು 2024 ಮಂಗಳವಾರ ಮಕ್ಕಳನ್ನೆಲ್ಲ ಶಾಲೆಯಿಂದ ಮನೆ ಕಳಿಸ್ಬಿಟ್ಟು ಅವರು ಫುಡ್ಗಳು ತಗೊಂಡೋಗ್ತಾ ಇದ್ರು. ಅದನ್ನೆಲ್ಲ ಫೋಟೋ ತೆಗೆದಿಟ್ಕೊಂಡಿದ್ದೀವಿ. ಅವರು ಅಂಗನವಾಡಿ ಕಾರ್ಯಕರ್ತೆಯರು ನಮ್ಮೂರಿಗೆ ಬೇಡ, ಬೇರೆ ಕಡೆ ವರ್ಗಾವಣೆ ಮಾಡಿ.
ಅವರು ಟೀಚರ್ಸ್ ಕೇಳೋರು ಏನ್ ಹೇಳ್ತಾರೆ?
ಅವರು ಬೇರೆ ಬೇರೆ ಸಬೂಬು ಹೇಳ್ತಾವ್ರೆ.
ಈ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ?
ಒಂದ್ಸರಿ ಮಾಡಿದ್ವಿ. ಅವರು ಬಂದು ಅಂಗನವಾಡಿಲಿ ಕೆಲಸ ವರ್ಕ್ ಮಾಡ್ತಿರ್ಲಿಲ್ಲ. ಅವ್ರು ಬಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಎಲ್ಲನ ಈ ಬೀದಿಲಿ ಕಂಡು ಅವರು ಫೋಟೋ ಸಮೇತ ತೋರಿಸಿದ್ದಾರೆ. ಅವರು ಒಂದು ನೀವು ಕೆಲಸ ನೀಟಾಗಿ ಮಾಡ್ಲಿಲ್ಲ ಅಂದ್ರೆ ಒಂದು ತಿಂಗಳು ಸಂಬಳ ಕಟ್ ಮಾಡ್ತೀವಿ ಇಬ್ರಿಗೂ ಅಂತ ವಾರ್ನ್ ಮಾಡಿ ಹೋಗಿದ್ದಾರೆ. ಅವರು ಏನ್ ಹೇಳಿದ್ರು ಪದೇ ಪದೇ ಇದೇ ಕೆಲಸ ಮಾಡ್ತಾರೆ.
ಮೊಟ್ಟೆಯನ್ನ ಮಕ್ಳಿಗೇನ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಇತ್ತು, ಅದ್ರ ಬಗ್ಗೆ ತಾವು?
ಅವರು ನೀಟಾಗಿ ಕೊಡ್ತಿಲ್ಲ. ಒಂದು ಮೊಟ್ಟೆ ಭಾಗ ಮಾಡಿ ಅರ್ಧ ಅರ್ಧ ಕೊಡ್ತಾ ಇದಾರಂತೆ. ಮೊಟ್ಟೆಗಳು ಮನೆಗೆ ಎತ್ಕೊಂಡು ಹೋಗ್ತಿದ್ದಾರೆ. ಮೊಟ್ಟೆ ಮನೆಗೆ ಎತ್ಕೊಂಡು ಹೋಗಕ್ ಅವಕಾಶ ಇದೆಯಾ? ಅಂಗನವಾಡಿಯಲ್ಲಿ ಇಟ್ಟೋಗಕ್ ಅವಕಾಶ ಇದೆಯಾ?
ಒಟ್ನಲ್ಲಿ ರೇಷನ್ ಮನೆ ತಂದ್ ಮಾಡ್ತಾ ಇದ್ದಾರೆ, ಇಲ್ಲಿ ರೇಷನ್ ಇಡ್ತಾ ಇಲ್ಲ.
ಮೊಟ್ಟೆಗಳು.
ಮೊಟ್ಟೆಗಳು ಮಾತ್ರ.
ಕಡಲೆ ಬೀಜ ತಗೊಂಡು ಮನೆಗೆ ಹೋಗ್ತಿದ್ದಾರೆ. ನಾವು ಕೇಳಿದ್ದಕ್ಕೆ ಮನೆಗೆ ಕಡಲೆ ಮಿಠಾಯಿ ಮಾಡ್ತೀವಿ ಅಂತ ಹೇಳ್ತಾರೆ.
ಅಂಗನವಾಡಿಗೆ ಎಷ್ಟು ಸಮಯಕ್ಕೆ ಬರ್ತಾರೆ?
ಸಮಯನೇ ಲಿಮಿಟ್ ಇಲ್ಲ. 12 ಗಂಟೆ ಆಯ್ತು, 1 ಗಂಟೆ ಆಯ್ತು, ನೈಟಿ ಒಳಗೆಲ್ಲ ಹೋಗುತ್ತೆ. ಅಂಗನವಾಡಿಗೆ ನೀಟಾಗಿ ಅಂಗನವಾಡಿಗೆ ಹೋಗಲ್ಲ.
ನೈಟ್ ಬೀಗ ತೆಗಿತಾರೆ ಅಂತ ನಿಮ್ಮ ಆರೋಪ.
ಬೆಳಗಿನ ಜಾವದಲ್ಲೇ ಹೋಗಿ ಬೀಗ ತೆಗಿತು. ನಾನು ಖುದ್ದು ಕೇಳಿದ್ದೀನಿ, ಏನಿದು ಒಂದಕ್ಕೆ ತಕಡಿ ಅಂತಂದ್ರು. ಚೀಲದಲ್ಲಿ ಮಗನ್ ಕಳ್ಸಿ ಎತ್ಕೊಂಡು ಹೋದ್ರು. ಒಂದು ಚೀಲ ಕಟ್ಟಿಕ್ಕಿ ಭಾನುವಾರ ದಿವಸ 5 ಗಂಟೆ ಸುಮಾರಿಗೆ ತಗೊಂಡು ಹೋಗ್ತಿದ್ರು. ಅದನ್ನೆಲ್ಲ ಫೋಟೋ ವಿಡಿಯೋ ಸಮೇತ ನಾವು ತೆಗೆದಿಟ್ಕೊಂಡಿದೀವಿ. ಅದನ್ನ ವರದಿಗಾರಿಗೂ ತಲುಪಿಸಿದೀವಿ. ಪೇಪರು DC ಅವ್ರಿಗೂ ಲೆಟ್ರ್ ಬರ್ದಿದ್ದೀವಿ ನಾವು ಗ್ರಾಮಸ್ಥರ ಪರವಾಗಿ. ನಮ್ಮೂರಿಗೆ ಬೇಡ, ಎಲ್ಲ ಬೇರೆ ಊರಿಗೆ ವರ್ಗಾವಣೆ ಮಾಡಿ.
News Karnataka number 1 ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.